ಆ ಭಗವಂತ ತಾಯಿಯಾದ ಕೌಸಲ್ಯೆ, ಯಾವ ತಾಯಿ ತನ್ನ ಹಾಲನ್ನ ನೀಡಿ ಮಕ್ಕಳನ್ನ ಬೆಳೆಸಬೇಕು, ಆ ಮಗನು ಹುಟ್ಟಿದ ಕ್ಷಣದಲ್ಲಿ ಆ ಮಗನನ್ನ ಮತ್ತೆ ಕಾಡಿಗೆ ಕಳಿಸುವಂತಹ ಪ್ರಸಂಗ ತಾಯಿಗೆ ಎದುರಾಗಿದೆ. ದಶರಥ ಅಂತಾರಂತೆ, ಇಲ್ಲ ನನ್ನ ಮಕ್ಕಳೇನೋ ಬೇಡ ಅಂತ. ರಾಮಚಂದ್ರ ದೇವರಂತಾರೆ, ಅಪ್ಪ ಯಾಕೆ ಯೋಚನೆ ಮಾಡ್ತೀಯ, ನಾನು ಹೊರಡುತ್ತೇನೆ ಅಂತ. ಇಂತಹ ಮಕ್ಕಳಿರಬೇಕು. ಧರ್ಮದ ಸಂರಕ್ಷಣೆಗಾಗಿ ಮಕ್ಕಳು ನಮ್ಮಲ್ಲಿ ಅವತಾರ ಮಾಡಬೇಕಂತೆ. ಇಬ್ಬರು ಮಕ್ಕಳು ನಮಗೆ ಆಗಬೇಕು. ಒಬ್ಬರು ದೇಶ ಸಂರಕ್ಷಣೆಗೆ, ಇನ್ನೊಬ್ಬರು ಧರ್ಮ ಸಂರಕ್ಷಣೆಗೆ. ಒಬ್ಬರು ಧರ್ಮವನ್ನ ಸಂರಕ್ಷಣೆ ಮಾಡುವ ಮಕ್ಕಳಾದರೆ ದೇಶವನ್ನ ಸಂರಕ್ಷಣೆ ಮಾಡುವ ಮಕ್ಕಳಾಗಬೇಕು. ಒಬ್ಬ ವೃದ್ಧೆಗೆ 4 ಜನ ಮಕ್ಕಳಿದ್ರಂತೆ ಪಾಪ. ಮೊದಲನೆಯ ಮಗುವನ್ನ ದೇಶವನ್ನ ಕಾಯಲಿಕ್ಕೆ ಬಿಟ್ಲಂತೆ. ಬಿಟ್ಟು ಕೆಲವು ದಿವಸದಲ್ಲೇ ನಿನ್ನ ಮಗ ತೀರಿ ಹೋದ ಯುದ್ಧದಲ್ಲಿ ಅಂತ ವಾರ್ತೆ ಬಂದಿದೆ. ಎರಡನೆಯ ಮಗನನ್ನ ಕಳಿಸಿದಳಂತೆ ಮತ್ತೆ ದೇಶವನ್ನ ಕಾಯಲಿಕ್ಕೆ. ಸ್ವಲ್ಪ ದಿನಗಳ ನಂತರ ಮತ್ತೆ ಸುದ್ದಿ ಬಂತು, ನಿನ್ನ ಎರಡನೆಯ ಮಗನೂ ಸತ್ತು ಹೋದ ಯುದ್ಧದಲ್ಲಿ ಅಂತ. ಮೂರನೆಯ ಮಗನನ್ನ ಕಳಿಸಿದಳಂತೆ. ಕೆಲವೊಂದು ದಿನಗಳು ಕಳೆದ ನಂತರದಲ್ಲಿ ಮೂರನೆಯ ಮಗುವೂ ಕೂಡ ಸತ್ತು ಹೋಯಿತು ಅನ್ನುವ ವಾರ್ತೆ ಬಂತಂತೆ. ಊರಿನ ಎಲ್ಲ ಜನರು ಸೇರಿ ಹೇಳಿದರಂತೆ, ಇರಾವ್ ಇವನೊಬ್ಬನೇ ಮಗ, ಇವನನ್ನು ಕಳಿಸಬೇಡ, ಇವನನ್ನು ಕಳೆದುಕೊಂಡ್ರೆ ನಿನಗೆ ಯಾರ ಗತಿ, ಗಂಡ ಬೇರೆ ಇಲ್ಲ, ಏನ್ ಮಾಡ್ತೀಯ, ಬೇಡ ಅಂತ. ಇಲ್ಲ ಅಂತ ಹಠ ಹಿಡಿದು ಮತ್ತೆ ಮಗುವನ್ನ ದೇಶದ ರಕ್ಷಣೆಗೆ ಕಳಿಸಿದಳಂತೆ. ಕೆಲವು ದಿನಗಳ ನಂತರ ಆ ಮಗುವೂ ಕೂಡ ತೀರಿ ಹೋಯಿತು ಎನ್ನುವ ಸುದ್ದಿ ಬಂತಂತೆ. ಜೋರಾಗಿ ಅಳ್ಳಿಕ್ಕೆ ಪ್ರಾರಂಭ ಮಾಡಿದಳು. ಎಷ್ಟು ಗಟ್ಟಿಯಾಗಿ ಅಳ್ತಾ ಇದ್ದಾಳೆ ಅಂದ್ರೆ ಊರಿನ ಎಲ್ಲ ಜನರು ಸೇರಿದರಂತೆ. ಊರಿನ ಗೌಡ ಬಂದು ಕೇಳಿದ, ನಿನಗೆ ಮೊದಲನೆಯದಾಗೇನೆ ಹೇಳಿದ್ದೇವಲ್ಲ, ಈ ಬೇಡ, ಕಳೆದುಕೊಂಡರೆ ನಿನಗೆ ಯಾರೂ ಕೂಡ ಗತಿ ಇಲ್ಲ ಅಂತ ಹೇಳಿದ್ದೇವಲ್ಲ ಅಂದರೆ ಆ ವೃದ್ಧೆ ಅಂತಾಳೆ, ನಾನು ಮಗುವನ್ನ ಕಳೆದುಕೊಂಡೆ ಅಂತ ಅಳ್ತಾ ಇಲ್ಲ, ಮತ್ತೆ ದೇಶದ ಸಂರಕ್ಷಣೆಗೆ ಕಳಿಸಲಿಕ್ಕೆ ಇನ್ನೊಬ್ಬ ಮಗ ಇಲ್ಲಲ್ಲ ಅಂತ ಅಳ್ತಾ ಇದ್ದೇನೆ ಅಂತಂತಾಳೆ ಆ ವೃದ್ಧೆ. ಆದರೆ ಇವತ್ತು ನಾವು ಬ್ರಾಹ್ಮಣರಾಗಿ ಹುಟ್ಟಿ ಧರ್ಮದ ಸಂರಕ್ಷಣೆಯನ್ನ ಮಾಡಲಿಕ್ಕಾಗಿ ಬದುಕ್ತಾ ಇರುವಂತಹ ನಾವು ಎಷ್ಟು ಮಕ್ಕಳನ್ನ ಧರ್ಮದ ಸಂರಕ್ಷಣೆಯ ಕಡೆ ಬೆಳೆಸ್ತಾ ಇದ್ದೇವೆ? ಧರ್ಮದ ದಾರಿಯಲ್ಲಿ ನಮ್ಮ ಮಕ್ಕಳನ್ನ ಎಷ್ಟು ಬೆಳೆಸ್ತಾ ಇದ್ದೇವೆ? ಅರ್ಥ ಮಾಡಿಕೊಳ್ಳಿ. ಮುಂದಿನ ಸಮಾಜದಲ್ಲಿ ಮಕ್ಕಳು ನಮಗೆ ಇವತ್ತೇ ಕೈ ಮೀರಿ ಹೋಗಿದ್ದಾರೆ. ಮುಂದಿನ ಸಮಾಜದಲ್ಲಿ ಮಕ್ಕಳು ತಮ್ಮ ತಮ್ಮಂದಿರಲ್ಲೇನೆ ಹೊಡೆದಾಡಿಕೊಳ್ಳುವ ಪ್ರಸಂಗ ಬರ್ತದೆ. ನಿಮಗೆ ನೀಡುವಂತಹ ಒಂದು ಎಳ್ಳು ಕೂಡ ಅವರ ಕೈಯಿಂದ ಮುಟ್ಟದೇ ಇರುವ ಪ್ರಸಂಗ ಬರ್ತದೆ. ಮಕ್ಕಳನ್ನ ಬೆಳೆಸಿ, ಪ್ರೀತಿ ಇರಲಿ, ಮಮಕಾರ ಇರಲಿ, ಆ ಮಕ್ಕಳಿಗೆ ಸರಿಯಾದ ಮಾರ್ಗದಲ್ಲಿ CBSEನೇ ಇರಲಿ, ಬೇಡ ಅನ್ನೋದಿಲ್ಲ. ಆದರೆ ಮಕ್ಕಳನ್ನ ಧರ್ಮದ ತಳಹದಿಯಲ್ಲಿ ಬೆಳೆಸಿ. ಅದನ್ನೇ ರಾಮಚಾರಿತ್ರ್ಯ ಮಂಜರಿಯ ಮೊದಲನೆಯ ಶ್ಲೋಕದ ಮೊದಲನೆಯ ಸಾಲಿನ ವರ್ಣನೆ ಆ ನಿಟ್ಟಿನಲ್ಲಿ ಕೊಟ್ಟಿದ್ದಾರೆ. ಕೇವಲ ದಶರಥನಿಗೆ ರಾಮ ಹುಟ್ಟಿದ, ಅಯೋಧ್ಯೆಯಲ್ಲಿ ಹುಟ್ಟಿದ ಇದರ ಅರ್ಥ ಅಲ್ಲ, ಒಳಗಡೆ ಇರುವ ಮರ್ಮ ಇದು. ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸಿ, ಆದರೆ ಮಕ್ಕಳಿಗೆ ಮಕ್ಕಳನ್ನ ಶ್ರೀಮಂತಿಕೆಯ ಸೋಗಿನಲ್ಲಿ ಬೆಳೆಸಬೇಡಿ. ಹಣದ ಸೋಗಿನಲ್ಲಿ ಮಕ್ಕಳನ್ನ ಬೆಳೆಸಿದರೆ ಮಕ್ಕಳು ಶ್ರೀಮಂತರಾಗ್ತಾರೆ. ಬಡತನದ ಧರ್ಮದ ಸೋಗಿನಲ್ಲಿ ಬೆಳೆಸಿ ನೋಡಿ, ಮಕ್ಕಳು ಮಾನವರಾಗ್ತಾರೆ. ನಮ್ಮ ಮಕ್ಕಳು ಮಾನವರಾಗಬೇಕೇ ಹೊರತು ಶ್ರೀಮಂತರಾಗುವುದಲ್ಲ. ಆ ನಿಟ್ಟಿನಲ್ಲಿ ಧರ್ಮವನ್ನ ಗಟ್ಟಿಯಾಗಿ ರಕ್ಷಣೆ ಮಾಡುವಂತಹ ಮಕ್ಕಳನ್ನ ಪಡೆಯಬೇಕು. ಅದನ್ನ ಈ ವಿಶ್ವಾಮಿತ್ರರ ದಶರಥನ ಸಂವಾದದಿಂದ ನಮಗೆ ತಿಳಿಸ್ತಾ ಇದ್ದಾರೆ. ಧರ್ಮವನ್ನ ರಕ್ಷಣೆ ಮಾಡಿ ಎಲ್ಲ ಜನರಿಗೂ ಕೂಡ ನಿತ್ಯದಲ್ಲಿ ಚತುಸ್ಸಾಗರ ಪರ್ಯಂತಂ ಗೋ ಬ್ರಾಹ್ಮಣೇಭ್ಯ ಶುಭಂ ಭವತು ಅಂತ ಹೇಳಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಪ್ರಾರ್ಥನೆ ಮಾಡುವಂತಹ ಏನು ಒಂದು ಬ್ರಾಹ್ಮಣ ಕುಟುಂಬ ಇದೆ, ಬ್ರಾಹ್ಮಣ ಪರಿವಾರ ಇದೆ. ಈ ಬ್ರಾಹ್ಮಣ ಪರಿವಾರ ಕೇವಲ ಬ್ರಾಹ್ಮಣರಿಗೆ, ಬ್ರಾಹ್ಮಣರು ಮಾತ್ರ ಸೀಮಿತ ಅಲ್ಲ, ಬ್ರಾಹ್ಮಣರು ಸರ್ವ ಸಮಾಜಕ್ಕೂ ಕೂಡ ಸೀಮಿತರಾದವರು. ಸಮಸ್ತವಾದ ಜಗತ್ತು, ಸಮಸ್ತವಾದಂತಹ ಸಮಾಜ, ಸಮಸ್ತವಾದ ಲೋಕಗಳು ಇವತ್ತು ಶ್ರೇಯೋಭಿವೃದ್ಧಿಯಲ್ಲಿ ಬೆಳೆಯಬೇಕು ಅನ್ನುವುದಾದರೆ ಬ್ರಾಹ್ಮಣನ ಪ್ರಾರ್ಥನೆ ಜೊತೆಗಿದ್ದರೆ ಮಾತ್ರ ಬೆಳೀತದೆ. ಹಾಗಂತ ಉಳಿದ ಧರ್ಮಗಳನ್ನ ತಿರಸ್ಕರಿಸುವುದು ಅಲ್ಲ. ಒಂದು ಬಾಳೆ ಎಲೆ ಇದು ಚೆನ್ನಾಗಿ ಕಾಣಬೇಕು ಅನ್ನುವುದಾದರೆ ಉಪ್ಪಿನ ಅಂಶವೂ ಇರಬೇಕು, ಉಪ್ಪು ಹಾಕಿರಬೇಕು, ಚಟ್ನಿಯೂ ಇರಬೇಕು, ಕೋಸಂಬರಿಯೂ ಇರಬೇಕು, ಪಲ್ಯೆಯೂ ಇರಬೇಕು, ಪಾಯಸವೂ ಇರಬೇಕು, ಅನ್ನವೂ ಇರಬೇಕು, ಚಿತ್ರ ಅನ್ನವೂ ಇರಬೇಕು. ಹಾಗೆ ಒಂದು ಎಲೆ ಅಂದವಾಗಿ ಕಾಣಬೇಕಾದರೆ ಇಷ್ಟೆಲ್ಲ ಪದಾರ್ಥಗಳು ಇರುವಂತೆ ಒಂದು ಸಮಾಜ ಸುಂದರವಾಗಿ ಕಾಣಬೇಕು ಅಂದರೆ ಎಲ್ಲ ಧರ್ಮದವರು ಕೂಡ ಸುತ್ತಲೂ ಇರಲೇಬೇಕು. ಆ ಧರ್ಮವನ್ನ ನೋಡಿಕೊಳ್ಳುವಂತಹ ಒಂದು ಗಟ್ಟಿಯಾದ ಹೃದಯವಂತಿಕೆ ಅದು ಬ್ರಾಹ್ಮಣನಲ್ಲಿ ಇರಬೇಕು. ಅದಕ್ಕೆ ಮಧ್ಯದಲ್ಲಿ ಅನ್ನದ ಸ್ಥಾನವನ್ನ ಕೊಟ್ಟಿದ್ದಾರೆ. ಅನ್ನಂನ ನಿಂದ್ಯ ತದ್ವ್ರತಂ ಅನ್ನಂ ಬ್ರಹ್ಮೇತಿ ವ್ಯಜಾನ. ಆ ಅನ್ನದ ಸ್ಥಾನವನ್ನ ಬ್ರಾಹ್ಮಣರಿಗೆ ಕೊಟ್ಟಿದ್ದಾರೆ. ಯಾಕೆ? ಪಲ್ಯ, ಚಟ್ನಿ, ಕೋಸಂಬರಿ ಏನಿದ್ರೂ ಅನ್ನದ ಜೊತೆಗೆ ನಾವು ಕಲಿಸ್ತೇವೆ. ಹಾಗೆ ಬ್ರಾಹ್ಮಣನಾದವನು ಸರ್ವ ಸಮಾಜದ ಏಳಿಗೆಗಾಗಿ ಬದುಕಬೇಕು ಅನ್ನುವ ನಿಟ್ಟಿನಲ್ಲಿ ಆ ಯಾವ ಒಂದು ಅನ್ನದ ಸ್ಥಾನವನ್ನ ಬ್ರಾಹ್ಮಣನಿಗೆ ಕೊಟ್ಟಿದ್ದಾರೆ. ಹೀಗೆ ಕ್ಷತ್ರಿಯನಾದವ ಕೇವಲ ಬ್ರಾಹ್ಮಣನು ತಪಸ್ಸು ಧರ್ಮಾಚರಣೆಯಲ್ಲಿ ಸಮಾಜವನ್ನ ಸಂರಕ್ಷಣೆ ಮಾಡಿದರೆ ತನ್ನ ಬಾಹುಬಲದಿಂದ ಇಡೀ ದೇಶವನ್ನ ಸಂರಕ್ಷಣೆ ಮಾಡುವಂತಹ ಹೊಣೆ ಅದು ಕ್ಷತ್ರಿಯನಿಗೆ ಅಂತ. ಆ ನಿಟ್ಟಿನಲ್ಲಿ ಕ್ಷತ್ರಿಯ ದೇಶದ ಸಂರಕ್ಷಣೆ ಮಾಡಬೇಕು. ಕ್ಷತ್ರಿಯನ ಕುಲದಲ್ಲಿ ನಾನು ಅವತಾರ ಮಾಡಿದ್ದೇನೆ, ನಾನು ಹುಟ್ಟಿದ್ದೇನೆ ಅಂತಂದರೆ ನಾನು ಧರ್ಮದ ಸಂರಕ್ಷಣೆ, ಬ್ರಾಹ್ಮಣರ ಸಂರಕ್ಷಣೆ, ದೇಶದ ಸಂರಕ್ಷಣೆ ಮಾಡಬೇಕು ದಶರಥ ತಂದೆ, ಅದಕ್ಕಾಗಿ ನಾನು ವಿಶ್ವಾಮಿತ್ರರ ಜೊತೆಗೆ ಹೋಗ್ತೇನೆ ಅಂತ ರಾಮನಂತಾನೆ. 5-6 ವರ್ಷದ ಬಾಲಕ ನೋಡಿ.